Bagalkot ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ಒಂದು ಪತ್ರಿಕಾ ಭವನ್ ಉದ್ಘಾಟನೆಯ ಬಹಳ ವಿಜೃಂಭಣೆಯಿಂದ ಹೆಬ್ಬಳ್ಳಿ ಅಜ್ಜನವರ ಹಾಗೂ ಕರಬಸವ ಶಿವಯೋಗಿಗಳ ಹಾಗೂ ನಮ್ಮ ರಾಜ್ಯದ ಅಧ್ಯಕ್ಷರು ಅಂದರೆ ನಮ್ಮ ಗುರುಗಳು, ಒಂದು ಒಳ್ಳೆಯ ಹೋರಾಟಗಾರರು, ಅವರ ನೇತೃತ್ವದ ಈ ಒಂದು ಭವನ ಉದ್ಘಾಟನೆ ಆಯಿತು. ಆದರೆ ಅದಕ್ಕಿಂತ ಪೂರ್ವದಲ್ಲಿ ನಾವು ರಾಜ್ಯಾಧ್ಯಕ್ಷರು ನಾವು ನಿನ್ನೆ ಕೂತ್ಕೊಂಡಾಗ ನಮ್ಮ ಜಮಖಂಡಿ ಅಧ್ಯಕ್ಷರು ಆರ್ ಡಿ ನ್ಯೂಸ್ನ ನಮ್ಮ ರವಿಯವರು ಒಂದು ಫೋನ್ ಮಾಡಿದರು. ಆ ಫೋನ್ ಮಾಡೋದ್ರ ಜೊತೆಗೇನೆ ಅಷ್ಟರೊಳಗೆ ಒಂದು ನಮ್ಮ ಮೊಬೈಲ್ಗಳಿಗೆ ವಿಡಿಯೋ ಕೂಡ ಬಂತು. ನಾವು ಈ ವಿಡಿಯೋ ನೋಡಿದಾಗ ಅನಿಸ್ತು, ಪತ್ರಕರ್ತರು ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅನ್ನುವ ನಿಟ್ಟಿನಲ್ಲಿ ಪತ್ರಿಕಾ ಧ್ವನಿಯವರು ನಾವು ಯೋಚನೆ ಮಾಡ್ತಾ ಇದ್ದೀವಿ. ನಾವು ನೀವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ, ನಮ್ಮ ಪತ್ರಿಕಾ ಧ್ವನಿಯಲ್ಲಿ ನೀವು ಸದಸ್ಯರು ಇರ್ರಿ ಬಿಡ್ರಿ, ಕರ್ನಾಟಕದ ಪತ್ರಕರ್ತರು ನಾವೆಲ್ಲ ಒಂದೇ ಅನ್ನೋ ನಿಟ್ಟಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ಪತ್ರಕರ್ತರಲ್ಲಿ ಯಾವುದೇ ಭೇದ ಭಾವ ಕೂಡ ಇಲ್ಲ. ಆದರೆ ನಿನ್ನೆ ತಹಸೀಲ್ದಾರರು ಮತ್ತು ಅಲ್ಲಿರುವಂಥ ಎಮ್ ಎಲ್ ಎ ಜಗದೀಶ್ ಗುಡ್ಗಂಟಿಯವರು ಏನೊಂದು ಪೂರ್ವಭಾವಿ ಸಭೆಯನ್ನು ಸ್ವತಂತ್ರದ ಪೂರ್ವದ ಒಂದು ಸ್ವತಃ ಒಂದು ಪೂರ್ವಭಾವಿ ಸಭೆಯನ್ನು ತಗೊಂಡಿದ್ರು, ಆಗಸ್ಟ್ ಬಂದರೆ ಯಾವ ರೀತಿ ನಾವು ಆಚರಣೆ ಮಾಡ್ಬೇಕಂತ, ಅದರಲ್ಲೂ ಕೂಡ ಅವತ್ತಿನ ದಿನ ಪತ್ರಕರ್ತರಿಗಾಗಿರ್ಬೋದು, ಆಮೇಲೆ ಶಿಕ್ಷಕರಿಗಾಗಿರ್ಬೋದು, ಬೇರೆ ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಒಂದು ಸನ್ಮಾನ ಅಂತ ಒಂದು ಘೋಷಣೆ ಆಗುತ್ತೆ ಮತ್ತು ಒಂದು ಪ್ರಶಸ್ತಿ ಪತ್ರ ಕೊಡ್ತಾರೆ. ಅದರಲ್ಲಿ ತಾರತಮ್ಯ ಮಾಡಿ ಪತ್ರಿಕಾ ಭವನ ಅಂದರೆ ಅಥವಾ ಪತ್ರಕರ್ತರಂದರೆ ಅದು ಒಂದೇ ಅನ್ನುವ ಒಂದು ನಿಟ್ಟಿನಲ್ಲಿ ನಮ್ಮನ್ನು ಬೇರೆ ಇಟ್ಟು ಮಾತಾಡಿದಂಥ ಜಗದೀಶ್ ಗುರುಗುಂಟೆಯವರೇ, ನಿಮಗೇನಾದರೂ ಕಾನೂನು ಗೊತ್ತಿದೆಯಾ? ನಿಮಗೇನಾದರೂ ಸ್ವಲ್ಪನಾದರೂ ಮಾನ ಮರ್ಯಾದೆ ಇದೆಯಾ? ನಿಮ್ಗೆ ನಾನು ಹೇಳ್ತೀನಿ, ಈ ಪೂರ್ವಭಾವಿ ಸಭೆ ಸಭೆ ತಗೊಳ್ಳೋಕಿನ ಮುಂಚೆ ನಮ್ಮ ಜಮಖಂಡಿ ಭಾಗದ ಎಷ್ಟು ಹಳ್ಳಿಗಳು ಮುಳು ನೋಡಿ, ನಾನು ನಿಮ್ಮ ಬಗ್ಗೆ ಜಾಸ್ತಿ ಏನು ಮಾತಾಡಲ್ಲ. ನಾವು ನಮ್ಮ ಪತ್ರಿಕಾ ಧ್ವನಿಯಿಂದ ಒಂದೇ ಒಂದು ನಿಮ್ಗೆ ಹೇಳಿಕೆ ಕೊಡೋಕೆ ಇಷ್ಟಪಡ್ತೀವಿ. ನೀವು ನಿಜವಾಗಲೂ ಏನಾದರೂ ಮಾನ ಮರ್ಯಾದೆ ಇದ್ದರೆ ಈ ಸಂಘಕ್ಕೆ ಅಥವಾ ನಮ್ಮ ಸಂಘದ ಏನು ನಮ್ಮ ತಾಲೂಕು ಅಧ್ಯಕ್ಷರಿಗೆ ನೀವೇನು ಅವಹೇಳನ ಮಾಡಿದ್ರಿ, ಆ ಸಂಘಕ್ಕೆ ಅವಹೇಳನ ಮಾಡಿದ್ರ ಅದನ್ನು ವಾಪಸ್ ತಗೊಂಡು ಕ್ಷಮೆ ಯಾಚನೆ ಮಾಡಿಬಿಡ್ರಿ. ನೀವು ಕ್ಷಮೆ ಯಾಚಿಸಲಿಲ್ಲ ಅಂದರೆ ಇವತ್ತಿಂದ ಫಸ್ಟ್ ನಮ್ಮ ಏನು ಪತ್ರಿಕಾ ಒಂದು ಉದ್ಘಾಟನೆ ಆಗಿದೆ, ಹೋರಾಟ ನಿಮ್ಮಿಂದ ಪ್ರಾರಂಭ, ನೀವೇ ಚಾಲನೆ ಕೊಟ್ಟಂಗಾಗತ್ತೆ. ಯಾಕಂದರೆ ಬೀಸೋ ಧ್ವನಿನ ನೀವು ಉಳಿಸ್ಕೊಂಡ್ರೆ ಸಾವಿರ ವರ್ಷ ಆಯುಷ್ ಅಂತೆ. ನೀವು ಸ್ಟಾರ್ಟಿಂಗಲ್ಲೇ ನಮಗೆ ನೀವೇ ಸಿಕ್ಬಿಟ್ಟಿದ್ದೀರಾ, ಬಟ್ ಅದನ್ನು ಉಳಿಸ್ಕೊಳ್ರಿ. ಯಾಕಂದರೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರ ಜೊತೆ ಮತ್ತು ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಮತ್ತು ರಾಜ್ಯದ ಜ ರಾಜ್ಯದ ಎಲ್ಲ ಜಿಲ್ಲೆಯ ಅಧ್ಯಕ್ಷಗಳು ಈಗಾಗಲೇ ಒಂದು ಮೀಟಿಂಗನ್ನು ನಾವು ತಗೊಂಡು ಫೋನಿನ ಮುಖಾಂತರ ಎಲ್ಲ ಮಾತಾಡಿದ್ದೀವಿ. ಆಗಸ್ಟ್ ಹದಿನೈದರವರೆಗೂ ಒಂದೇನು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಟೈಮ್ ಗೈಡ್ಲೈನ್ ಕೊಟ್ಟಿದ್ದಾರೆ, ಅಲ್ಲಿವರೆಗೂ ನಿಮ್ಗೊಂದು ಟೈಮ್ ಇದೆ. ಇದನ್ನು ಯಾಕಂದರೆ ಈ ಹಿಂದೆ ನೀವು ನಡಹಳ್ಳಿಯವ್ರ ಬಗ್ಗೆ ಕೇಳಿ, ನಡಹಳ್ಳಿಯವ್ರದ್ದು ನೀವು ನೋಡಿರ್ಬೋದು ಈ ವಿಷಯವಾಗಿ, ಅಥವಾ ಅವ್ರಿಗೊಂದು ಸ್ವಲ್ಪ ಕೇಳ್ರಿ, ನಿಮ್ಗೆ ಗೊತ್ತಾಗತ್ತೆ. ಆಮೇಲೆ ಯಾವುದೇ ಒಂದು ವಿಷಯವನ್ನು ಮಾತಾಡುವಾಗ ಪರಿಪೂರ್ಣವಾಗಿ ಜ್ಞಾನ ಇರಬೇಕು.
ಯಾಕಂದರೆ ಅಲ್ಲಿ ನಾವು ಏನು ಮಾತಾಡೋ ಸಮಾನರಾಗಿ ನೋಡ್ಬೇಕು. ನೀವು ನೀವೇ ಭೇದ ಭಾವ ಮಾಡಿ ದಾಯದಗಳನ್ನ ನೀವು ಹುಟ್ಟು ಹಾಕ್ತಾ ಇದ್ದೀರಾ. ಅದಕ್ಕೆ ಈಗ ಈ ಒಂದು ಏನು ಪತ್ರಿಕಾ ಒಂದು ಗೋಷ್ಠಿನ ನಾವು ಕರೆದಿದ್ದೀವಿ, ಈ ಪತ್ರಿಕಾಗೋಷ್ಠಿ ಮುಖಾಂತರ ನಿಮಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ. ನೀವು ಎಚ್ಚೆತ್ಕೊಂಡು ಏನಾದರೂ ಕ್ಷಮೆ ಯಾಚನೆ ಕ್ಷಮೆ ಯಾಚನೆ ಮಾಡಿರಿ ಅಂತಂದರೆ, ಕ್ಷಮೆ ಕೇಳಿದರೆ ನಾವು ನಿಮಗೆ ಇಲ್ಲಿಗೆ ಬಿಟ್ಬಿಡ್ತೀವಿ. ಇಲ್ಲ ಅಂದರೆ ಇಲ್ಲಿ ಇವತ್ತಿಂದ ಉಗ್ರವಾದ ಹೋರಾಟ ಪ್ರಾರಂಭ. ಎಚ್ಚರವಾಗಿ.